ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಮದಲಿಂಗನಾಳ ಗ್ರಾಮದಲ್ಲಿ ಇಂದು ಸಂಜೆ ಹೊಲದಲ್ಲಿ ಗಳೆ ಹೊಡೆಯುವಾಗ ಇಬ್ಬರಿಗೆ ಸಿಡಿಲು ಬಡಿದು ಒಬ್ಬರು ಸ್ಥಳದಲ್ಲಿ ಮೃತಪಟ್ಟಿರುವ ಘಟನೆ ಸಂಭವಿಸಿದೆ. ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ. ಕೆಲವು ತಿಂಗಳುಗಳಷ್ಟೇ ಹಿಂದೆ ಮದುವೆಯಾಗಿದ್ದ ಮೃತ ಪರಮಣ್ಣ ಅಣ್ಣ ತಮ್ಮ ಹೆಂಡತಿ ಮಕ್ಕಳು ಹೊಲದಲ್ಲಿ ಗಳೆ ಹೊಡೆಯುತ್ತಿದ್ದರು. ಮಳೆ ಬಂದ ಕಾರಣ ಹೊಲದಲ್ಲಿರುವ ಗಿಡದ ಕೆಳಗೆ ಕುಳಿತಿದ್ದರು. ಅಣ್ಣ ತಮ್ಮ ಇಬ್ಬರಿಗೂ ಸಿಡಿಲು ಬಡಿದು ತಮ್ಮ ಮೃತಪಟ್ಟಿದ್ದು, ಅಣ್ಣ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ವಿಷಯ ತಿಳಿದಿದ್ದಾಗಿ ಸ್ಥಳಕ್ಕೆ ಆಗಮಿಸಿದ ಕಾಂಗ್ರೆಸ್ ಮುಖಂಡರಾದ ರವಿಚಂದ್ರ ಆನಂದ್ ಸಾಹುಕಾರ್ ಅವರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕರೆ ಮಾಡಿ ಸ್ಥಳಕ್ಕೆ ಆಗಮಿಸುವಂತೆ ತಿಳಿಸಿದರು. ಕೂಡಲೇ ಸ್ಥಳಕ್ಕೆ ಆಗಮಿಸಿದ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಘಟನೆಯ ಬಗ್ಗೆ ಮಾಹಿತಿ ಪಡೆದುಕೊಂಡರು. ರವಿಚಂದ್ರ ಆನಂದ್ ಸಾಹುಕಾರ ಅವರು ಕೂಡಲೇ ನಾನು ನಮ್ಮ ಶಾಸಕರಿಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ಪರಿಹಾರ ಒದಗಿಸಿ ಕೊಡುತ್ತೇನೆ ಎಂದು ತಿಳಿಸಿದರು. ವರದಿ ಹುಲಿಗೇಶ್ ರಾಜವಾಳ.
ಇಲ್ಲಿ ಆಳೆ ಅದಲ್ರಿ ಇಲ್ಲಿ.
ಹುಡ್ರಿಗೆ ಏನಾಗಿಲ್ಲ, ಎಲ್ಲ ಸಣ್ಣ ಮಕ್ಕಳು ಮಕ್ಕಂದ ಹುಡ್ರಿಗೆ ಏನಾಗಿಲ್ಲ.
ಹಾ ಹಾ ಹಾ
ಅವ್ರಿಬ್ಬರಿಗೆ ಮೂವರಿಗೆ ಆ ಹೆಣ್ಮಕ್ಳಿಗೆ ಎಚ್ಚರಿಕೆ, ಹೆಣ್ಮಕ್ಳಿಗೆ ಎಚ್ಚರಿಕೆ ಅದಣ್ಣ ಕರ್ದಾಳ.
ಹಾ
ಅಲ್ಲಿ ಇಲ್ಲಿ ಕುಂತ ಈ ಕಡೆ ಬಿದ್ದಾನ, ಅವ್ರು ಆ ಕಡೆ ಬಿದ್ದಾರ್ರಿ. ಅವ್ರು ದವಾಖಾನಿಗೆ ಹೋದಾರ್ರಿ.
ಹುಡುಗರಿಗೆ ಏನಾಗಿಲ್ಲ.
ಏನಾಗಿಲ್ಲ,
ಏನಾಗಿಲ್ಲ ಅವ್ರಿಗೆ, ಅದೇ ಶಾಕಿಗೆ ಇದಾಗ್ಯದ್ರಿ. ಹೋಳಿಗೆ ಇವ ಇಲ್ಲೇ ಜಾಗ.
ಫೋನೇ ಮಗನ ಫೋನೇ ಫೋನಿಗೆ ಬಂದ್ಬಿಟ್ಟದ.
ಒಂದು ಬ್ಲಾಸ್ಟ್ ಆಗ್ಯದ್ರಿ, ಒಂದು ಒಂದು ಹಂಗೆ ಐತಿ.
ಫೋನು ಗಿಡ ಎರಡು. ಹಾ, ಒಂದು ಬ್ಲಾಸ್ಟ್ ಆಗ್ಯದ.
ಏನ್ ಇಲ್ಲಿ
ಹಾ ಹಾ ಅದಕ್ಕ ನೀ ಯಾಕಡೆ ಸರಿ ಚಾಡ್ಬೇಡ್ರಿ, ಎಲ್ಲಾರು ನನಗೆ ಕಳಿಸ್ನಂತ ನಾನೇ ಬಂದೆ ಮತ್ತೆ ಯಾಕಂತ.
ಅದಕ್ಕ ಮುಟ್ಟಬಾರ್ದಂತ ಬಿಟ್ಟಿಲ್ಲ.
ಬೇಡ ಬೇಡ ತಡಿ, ಈಗ ಹೋದ ಹೋಗ್ಯಾನ ಇದ್ದರಿಗೆ ನಾ ಇದಾಗ್ಬೇಕಲ್ಲ ನಡಿ, ಇದ್ದರಿಗೆ ಆಗ್ಬೇಕಲ್ಲ.
ಹಿಂಗ್ ಹಿಡಿದು ಹಂಗಾಗ್ಬಿಡ್ದು. ಅದಕ್ಕ ನಿಮ್ ಸಲಗೆ ನೀವು
ಈಗ ಇದ್ದರಿಗೆ ಇದ್ದರಿಗೆ ಅನುಕೂಲ ಆಗ್ಬೇಕು, ಹೆಂಡ್ರ ಮಕ್ಕಳಿಗೆ. ಎಲ್ಲಾರು ಬಂದು ಹೋಗ್ಯಾನ, ಕರ್ಕೊಂಬರೋದೇನಿಲ್ಲ, ಮಾತಾಡಿ ಹೇಳಿನಿ.
ಘಾಟದ ಕೂಡ
ಆ ದೊಡ್ಡ ಡಾಕ್ಟರ್ಗೆ ಮಾತಾಡ್ಯಾನ. ಏನು ಆಯ್ತು ಬರ್ಲಿ, ಅವ್ರೊಬ್ರು ಬಂದು ಪೋಸ್ಟ್ ಮಾರ್ಟಮ್ ಮಾಡಿ ಬಂದ್ರೆ ತಗೊಂಡು ಇದು ಮಾಡ್ಬೇಕು.
ಅಲ್ಲ.
ಟೈಮ್ ಆದ್ರೆ ಆಗಲ್ಲಕ್ಕಪ್ಪ, ನಿಮ್ದು ಇದ್ದರಿಗೆ ಹೆಂಡ್ರ ಮಕ್ಕಳಿಗೆ ಬರೋದು ಇದಾಗ್ತದ ನಡಿ.
ಇಲ್ಲ, ಈಗ ಡೋಣಿ ಬಂದದ ನಮ್ಮೂರ ಮತ್ತೆ ಹಿಂಗ ಟರ್ನ್ ಆಗಿ ಬರುತ್ತೆ ಗಾಡಿ.
ಇವ್ ಇವ್ರದ್ದು ಹೇಳಿ ನಾ ಮಾತಾಡಿನಪ್ಪ ನಾ.